ರಿಗಾರ್ಡಿಂಗ್ CCTVs, ಇದು ಈ CCTVs ಅಲ್ಲ, ಅದನ್ನ ಮಾತಾಡ್ತೀನಿ. ಯಾರ್ಯಾರು 21 ದಿವಸ ಗಣಪತಿ ಹೇಳಿದ್ರಿ, ಬೇರೆ ದೊಡ್ಡ ದೊಡ್ಡ ಗಣಪತಿ ಇಟ್ಕೊಂತೀರಿ, ಅಟ್ಲೀಸ್ಟ್ ಈಗ ಹಳ್ಳಿಯೊಳಗೆ ಇಟ್ಕೊಂಡ್ರಂದ್ರೆ CCTVಗೆ ಅವ್ರು ಮಾಡೋದು ಪಟ್ಟಿನ ಒಂದು 20,000 ರಿಂದ 30,000 ಮಾಡಿದಾಗ CCTVಗೆ ಒಂದು 10-20 ಸಾವಿರ ಖರ್ಚು ಮಾಡೋದು ಕಷ್ಟ ಆಕೈತಿ. ಸೊ ಅದು ನಮ್ಗೆ ಅರ್ಥ ಆಗ್ತೈತಿ. ಬಟ್ ಅಟ್ಲೀಸ್ಟ್ ಸಿಟಿ ಒಳಗೆ ದೊಡ್ಡ ಗಣಪತಿ ಯಾರು ಇರ್ತಾರಲ್ಲ ಅವರು, ನೀವು ಒಂದು 2-3 CCTV ಹಾಕೊಂಡ್ರೆ ಮುಂದೆ ತಕೊಳ್ರಿ, ಮತ್ತೆ ಗಣಪತಿ ಮುಗಿದ್ಮೇಲೆ ತಕೊಳ್ರಿ, ಮತ್ತೆ ಮುಂದಿನ ವರ್ಷ ಹಾಕೊಡ್ರಿ. ಅಲ್ಲೇ ಹಾಕೊಂಡ್ರಿಂದ ಯಾಕೆ ಹೇಳ್ತೀನಿ ಅಂದ್ರೆ, ಈ ಗಣಪತಿದು ಭಕ್ತಿಲೇ ಮಾಡುವಂಥದ್ದು. ಸೊ ಭಾಳಷ್ಟು ಹೆಣ್ಮಕ್ಳು ಬರ್ತಿರ್ತಾರೆ, ಭಾಳಷ್ಟು ಬೇರೆಯವ್ರು ಬರ್ತಾರೋ. ಎಸ್ಪೆಷಲಿ ಈ ವಿಸರ್ಜನೆ ಟೈಮಲ್ಲಿ ತರುವಾಗ ಮತ್ತು ಹೋಗುವಾಗ ಸ್ವಲ್ಪ ಏನಾರ ಸೌಂಡ್ ಐತೆ ತಂದ ಕೂಡಲೇ ನೀವು 10 ಮಂದಿ ಗಣಪತಿ ಮಾಡೋರ್ ಜೋಡಿ 100 ಮಂದಿ ಸೇರಿರ್ತಾರೋ, ಉಳಿದವ್ರೆಲ್ಲರೂ ನಿಮ್ಗೆ ಯಾರಿಗೂ ನೀವು ಹೇಳ್ದಂಗೆ ಕೇಳ್ತಿರಲ್ಲ ಅವರು. ಸೊ ಆ ಟೈಮಲ್ಲಿ ನಮಗೆ ಏನೋ ಸಣ್ಣ ಪುಟ್ಟ ತೊಂದರೆ ಆಯ್ತು ಅಂದ್ರೆ ಸಿಗೋದೇ ಒಂದು ಎವಿಡೆನ್ಸು ಏನೋ CCTV footage. So ಅದಕ್ಕೆ ಇಂಪಾರ್ಟೆಂಟ್ ಯಾವ ದೊಡ್ಡ ದೊಡ್ಡ ಗಣಪತಿ ಇಟ್ಕೊಂತೀರಿ, ನಿಮಗೆ ಅಂತ ಒಂದು ಸಲ ಫಿಕ್ಸ್ ಮಾಡ್ಕೊಂಬಿಡ್ರಿ. ಅದನ್ನ ಇಟ್ಕೊಂಡ್ರೆ ಮುಂದಿನ ಸಲ ಅದನ್ನೇ ಕಂಟಿನ್ಯೂ ಮಾಡ್ಕೊಂತ ನೀವು ಹಾಕೊಂಡು ಹೋಗ್ಬೋದು.
ಎಲ್ಲರೂ ಏನದ, ನೀವು ಒಂದು ಇಷ್ಟು ಹೆಣ್ಮಕ್ಳಿಗಾಗಲಿ ಮನ್ಯಾಗ ಮಕ್ಕಳಿಗಾಗಲಿ ಈ ಗಣಪನ ಹಬ್ಬ ಅಂದ್ರೆ ಏನಪ್ಪ, ಇದು ಒಳ್ಳೇದಕ್ಕೆ ಮಾಡೋದು ಅಂಥೇಳಿ ಅವ್ರಿಗೆ ಒಳ್ಳೆಯ ಒಂದು ಬುದ್ಧಿವಾದ ಹೇಳ್ಕೊತ ನಾವು ಹೋದೆವಪ್ಪ ಅಂತಂದ್ರೆ ಒಳ್ಳೆಯ ರೀತಿಯಿಂದ ಶಾಂತ ರೀತಿಯಿಂದ ಆಗ್ತದೆ. ಅದೇ ಥರ ನಮ್ಮಲ್ಲಿ ಹಿಂದೂ ಮುಸ್ಲಿಮ್ ಅನ್ನುವಂಥ ಭಾವನೆಗಳೇನೇ ಇಲ್ಲ. ಇವತ್ತು ಮುಸ್ಲಿಮ್ರ ಹಬ್ಬ ಇದ್ದರೂ ಹಿಂದೂಗಳು ಹೋಗ್ತೀವಿ, ಹಿಂದೂಗಳ ಹಬ್ಬ ಇದ್ದರೂ ಮುಸ್ಲಿಮ್ರು, ಅಂದ್ರೆ ನಾವೆಲ್ಲರೂ ಒಂದೇ ಭಾವನೆಯಿಂದ ಇಲ್ಲಿ ತನಕ ನಡ್ಕೋತ ಬಂದೀವಿ. ಮುಂದಾದರೂ ಕೂಡ ಹೀಗೆ ಹೋಗೋಣ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತು.
ತಾಲೂಕಿನಲ್ಲಿ ಗಣೇಶ ಹಬ್ಬದಲ್ಲಿ ಒಂದೆರಡು ಸಣ್ಣ ಪುಟ್ಟ ಘಟನೆಗಳನ್ನು ನೋಡಿದರೆ ಅದನ್ನು ಬಿಟ್ಟರೆ ಮತ್ತೆಲ್ಲ ಗಣಪತಿಗಳು ಶಾಂತ ರೀತಿಯಿಂದ ವಿಸರ್ಜನೆ ಕಾರ್ಯಕ್ರಮ ಜರುಗ್ತಾವು. ಆದ ಕಾರಣ ಅದು DJ ಆಗಿರ್ಬೋದು, ಸಂಗೀತ ಉಪಕರಣ ಆಗಿರ್ಬೋದು, ಯಾವುದೇ ಸಾರ್ವಜನಿಕರಿಗೆ ಅನಾನುಕೂಲ ಆಗದಂತೆ ನಾವು ಕೂಡ ಮಂಡಳಿಯವರು ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಂಡು ಆ ಗಜಾನನ ಉತ್ಸವವನ್ನು ಅದ್ದೂರಿಯಾಗಿ ಶಾಂತ ರೀತಿಯಿಂದ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತು.